Hi hello welcome back to Amulya Ammu YouTube channel. ಈ ವಿಡಿಯೋದಲ್ಲಿ ನಾನು ಹೊರಗೆ ಹೋಗ್ತಿದ್ದೆ, ಸೊ ಅಲ್ಲಿ ಏನೇನು ಮಾಡ್ತೀನಿ ತೋರಿಸೋಣ ಅಂತ ಅಂದ್ಕೊಂಡೆ. ಅದರಿಂದ ಈ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಬ್ಯಾಕ್ಗ್ರೌಂಡಲ್ಲಿ ನನ್ನ ಮಗಳು ವಾಯ್ಸ್ ಕೊಡ್ತಿದ್ದಾಳೆ, ನಿಮ್ಗೆ ಕೇಳಿಸ್ತಿರ್ಬೋದು ಅಂತ. ಹಾಯ್ ಮಾಡ್ತೀಯಾ? ಅವಳು ಆಲ್ರೆಡಿ ರೆಡಿ ಆಗಿದ್ದಾಳೆ, ತಲೆ ಆಲ್ರೆಡಿ ಕೆದ್ರುಕೊಂಡ್ಬಿಟ್ಟಿದ್ದಾಳೆ. ನಾನು ಸ್ವಲ್ಪ ತಲೆ ಬಾಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದೆ ಇವಾಗಷ್ಟೇ. ಸೊ ಅದಕ್ಕೆ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಿದ್ದೀನಿ. ಮೊದಲಿಗೆ ನನ್ನ ಚಾನಲ್ ನೋಡ್ತಿರೋರಲ್ಲಿ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ನನ್ನ ಬಜೆಟ್ ಬಂದು ಫೈವ್ ತೌಸಂಡು. ಫೈವ್ ತೌಸಂಡಲ್ಲಿ ಏನೇನು ತೊಗೊತೀನಿ ಅಂತ ಗೊತ್ತಿಲ್ಲ. ಸೊ ನೋಡೋಣ ಏನೇನು ಸಿಗುತ್ತೆ ಫೈವ್ ತೌಸಂಡ್ ರುಪೀಸಲ್ಲಿ ಅಂತ ಹೇಳ್ಬಿಟ್ಟು. ಇನ್ನು ಫುಲ್ಲು ಸ್ಪೆಂಡ್ ಮಾಡ್ತೀನಾ ಅಥವಾ ಮತ್ತೆ ವಾಪಸ್ ಅಮೌಂಟ್ ತೊಗೊಬರ್ತೀನಾ ಗೊತ್ತಿಲ್ಲ. ನೋಡೋಣ ಫೈವ್ ತೌಸಂಡ್ಗೆ ಏನು ಸಿಗುತ್ತೆ ಅಂತ. ನಮ್ಮ ಬೇಬಿಗೂ ಏನಾದರೂ ತೊಗೊಳ್ಳೋಣ ಬಟ್ಟೆನ. ಗುಡ್ಡ ಹಾಯ್ ಮಾಡು, ಹಾಯ್ ಮಾಡು, ಸೇ ಹಾಯ್. ಏನಕ್ಕಪ್ಪ ಶಾಪಿಂಗ್ ಅಂತ ಹೇಳಿದ್ರೆ, ಫೆಬ್ ಟೆಂತು ನನ್ನ birthday. So I think Tuesday ಬಿದ್ದಿದೆ ಅಂತ ಅನಿಸುತ್ತೆ. ಲಾಸ್ಟ್ ಇಯರು ನಾನು ಆ ಟೈಮಲ್ಲಿ ಪ್ರೆಗ್ನೆಂಟು, ನಾನು ಅಷ್ಟು ಡೀಪಾಗಿ ಶಾಪಿಂಗ್ ಮಾಡ್ಲಿಕ್ಕೆ ಹೋಗಿಲ್ಲ. ನಮ್ಮ ಮನೆ ನಿಯರಲ್ಲೇ ಡ್ರೆಸ್ ಸರ್ಕಲ್ ಇದೆ, ಸೊ ಅಲ್ಲಿಗೆ ಹೋಗ್ಬಿಟ್ಟು ಶಾಪ್ ಮಾಡಿದ್ದು. ಜಸ್ಟ್ ಒಂದು ಟಾಪು ಅಥವಾ ಕೋಟ್ ಅನಿಸುತ್ತೆ ನಾನು ತೊಗೊಂಡಿದ್ದು. ನನ್ನ ಹಸ್ಬೆಂಡ್ ಜೊತೆ ಹೋಗಿದ್ದು ಶಾಪಿಂಗ್ಗೆ. Two thousand six hundred rupees ಆಗಿತ್ತು. ಸೀರಿಯಸ್ಲಿ ಅದನ್ನು ತೋರಿಸಿದ್ರಂತೂ ನಾನು ತೋರ್ಸೋಣ ಅಂದ್ಕೊಂಡೆ, ಬಟ್ ನಿಜ ವರ್ತಿಲ್ಲ ಅದು. ಸೀರಿಯಸ್ಲಿ ವರ್ತಿರಲಿಲ್ಲ ನನಗೆ. ಆದರೆ ನಿಜ ಆ ಟೈಮಲ್ಲಿ ಶಾಪ್ ಮಾಡೋಕ್ಕೆ ಮೂಡು ಇರಲಿಲ್ಲ. ಕನ್ಸೀವ್ ಇರೋದ್ರಿಂದ ನಂಗೆ ವಾಮಿಟ್ ಸ್ವಲ್ಪ ಜಾಸ್ತಿ ಇತ್ತು. ಸೊ ಅದರಿಂದ ಯಾವುದೋ ಯಾವುದೋ ಇರಲಿ ಅಂತ ಅಂದ್ಬಿಟ್ಟು ತೊಗೊಂಡು ಬಂದ್ಬಿಟ್ಟಿದ್ದೆ. ಬಟ್ ಇವಾಗ ಥಿಂಕ್ ಮಾಡ್ತಿದ್ರೆ ನಿಜವಾಗ್ಲೂ ಅಷ್ಟು ವರ್ತ್ ಇತ್ತ ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅನಿಸುತ್ತೆ. Maybe two thousand six hundred ninety ನೈನೋ ಏನೋ ಸಮಥಿಂಗ್ ಅದು ನನ್ನ ಹಸ್ಬೆಂಡ್ ಪೇ ಮಾಡಿದ್ದು, ನಂಗೆ ಅಷ್ಟು ನೆನಪಿಲ್ಲ. ಸೀರಿಯಸ್ಲಿ ಬರ್ತಾ ಇರಲಿಲ್ಲ. ಬಟ್ ಈ ಸರಿನಾದರೂ ಚೆನ್ನಾಗಿರೋದೊಂದು ಡ್ರೆಸ್ ತೊಗೊಳ್ಳೋಣ ಅಂತ ಅಂದ್ಕೊತಿದ್ದೀನಿ ಬರ್ಡೇಗೆ. ನೋಡೋಣ ಯಾವ್ದು ಸಿಗುತ್ತೆ ಅಂತ. ಬನ್ನಿ ಇವಾಗ ಹೊರಡೋಣ. ಕಂದ ಬಾಯ್ ಮಾಡು, ಹೋಗೋಣ ಈ ಸರಿ. ಹೊರಡೋಕೆ ಮುಂಚೆ ನಂಗೆ ಇನ್ನೊಂದು ಖುಷಿ ವಿಚಾರ ಅಂದರೆ, ಇನ್ನೊಂದು ಖುಷಿ ವಿಚಾರ ಏನಂತ ಅಂದರೆ, ಬಿಫೋರ್ ಬಟ್ಟೆಗಳೆಲ್ಲ ನನಗೆ ಇವಾಗ ಆಗ್ತಿದೆ. ನಾನು ಸ್ವಲ್ಪ ಸಣ್ಣ ಆಗಿದ್ದೀನಿ ಇವಾಗ. ಪ್ರೆಗ್ನೆಂಟ್ ಟೈಮಲ್ಲಂತೂ ತುಂಬ ದಪ್ಪ ಆಗಿದೆ, ಬೇಬಿ ಆದಮೇಲಂತೂ ಇನ್ನೂ ದಪ್ಪ ಆಗಿಬಿಟ್ಟಿದ್ದೆ. ಇವಾಗ ಸ್ಲಿಮ್ ಆಗಿದ್ದೀನಿ. ಈ ಡ್ರೆಸ್ ಬಂದು ನಾನು ಪ್ರೆಗ್ನೆಂಟ್ ಟೈಮಲ್ಲಿ ತೊಗೊಂಡಿರ್ಬೋದು ಅನಿಸುತ್ತೆ, ನಂಗೆ ಅಷ್ಟು ನೆನಪೇ ಇಲ್ಲ. ಅದಾದಮೇಲೆ ನಾನು ಒನ್ ಟೈಮು ಟೂ ಟೈಮು ಹಾಕಿರ್ಬೋದು. ಆಲ್ಮೋಸ್ಟ್ ನಾನು ಯೂಸೇ ಮಾಡಿಲ್ಲ, ಇವತ್ತಷ್ಟೇ ಹಾಕಿರೋದು. ತುಂಬಾ ಕಂಫರ್ಟಬಲ್ ಆಗಿ ಸ್ವಲ್ಪ ಲೂಸಾಗಿ ಕೂಡ ಇದೆ ಈ ಡ್ರೆಸ್ಸು. ಇದನ್ನು ನಾನು ಫೋರ್ ಬ್ಲಾಕಲ್ಲಿ ತೊಗೊಂಡಿದ್ದು. Full set, three piece set ಬರುತ್ತಲ್ಲ ಆ ಥರ ತೊಗೊಂಡಿದ್ದು. ತ್ರೀ ಪೀಸ್ ಸೆಟ್ ತೊಗೊಂಡಿದ್ದು, ತುಂಬಾ ಚೆನ್ನಾಗಿತ್ತು. ಬಟ್ ದಪ್ಪ ಆಗಿರೋದ್ರಿಂದ ನಂಗೆ ಹಾಕ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ಲ. ಇನ್ನು ಹೊಲಿಗೆ ಬಿಡಿಸ್ಕೊಳ್ಳೋಣ ಅಂತ ಅಂದರೆ ಫುಲ್ಲು ಎಂಡ್ ತನಕನೂ ಇತ್ತು, ಅದು ಅಷ್ಟು ಹೊಲಿಗೆಗಳು ಕೂಡ ಇರಲಿಲ್ಲ. ಇವತ್ತು ಹಾಕಿ ನೋಡಿದೆ, ಕಂಫರ್ಟಬಲ್ ಆಗಿದೆ, ಲೂಸಾಗಿ ಕೂಡ ಇದೆ. ನಂಗೆ ಅದೇ ಖುಷಿ ಆಗ್ತಿದೆ, ಫೈನಲಿ ಸಣ್ಣ ಆದೆ ಅಂತ. ಈ ದಪ್ಪಕ್ಕಿರೋರ್ಗೆ ತುಂಬಾ ಡಿಸಡ್ವಾಂಟೇಜಸ್ ಇರುತ್ತೆ. ಏನಂತಂದರೆ ಕೂತ್ರೆ ಎದ್ದೇಳಕ್ಕಾಗಲ್ಲ, ಎದ್ರೆ ಸ ಕೈ ಸಪೋರ್ಟ್ ಇಲ್ಲದೆ ಕೂರ್ಲಿಕ್ಕೆ ಆಗಲ್ಲ, ಅಷ್ಟು ಕಷ್ಟ ಇರುತ್ತೆ. ಅದು ಹೆಂಗೆ ದಪ್ಪ ಇರೋರು ಬ್ಯಾಲೆನ್ಸ್ ಮಾಡ್ತಾರೋ ಗೊತ್ತಿಲ್ಲ. ಫೈನಲಿ ನಾನು ಸಣ್ಣ ಆದೆ, ಅದೇ ಖುಷಿ ನನಗೆ.
ಕಂದ, ಮಮ್ಮ ಸಣ್ಣ ಆದ್ರು, ಮಮ್ಮ ಸಣ್ಣ ಆದ್ರು. ಬಾಯ್ ಮಾಡು, ಹೊರಡೋಣ. ಸರಿ, ಟಾಟ ಮಾಡು, ಟಾಟ ಮಾಡು, ಟಾಟ ಮಾಡು. ಬನ್ನಿ ಇವಾಗ ಹೊರಡೋಣ. ಏನೇನು ಶಾಪ್ ಮಾಡ್ತೀನಿ ಗೊತ್ತಿಲ್ಲ. ಮೇ ಬಿ ಆಟೋ ಬುಕ್ ಮಾಡ್ಕೊಂಡು ಹೋಗ್ಬೇಕು ಇವತ್ತು. ನನ್ನ ಹಸ್ಬೆಂಡ್ ಇಲ್ಲ. ನಮ್ಮ ಅಮ್ಮನ ಕೂಡ ಬರೋಕ್ಕೆ ಹೇಳಿದ್ದೀನಿ, ಪಾಪು ಎತ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ನಮ್ಮ ಅತ್ತೆ, ನಾನು, ನಮ್ಮಮ್ಮ ಮೂರು ಜನನೂ ಹೋಗ್ತೀವಿ. ಜೊತೆಯಲ್ಲಿ ಜೊತೆಯಲ್ಲಿ ಇದೊಂದು ಚಿನ್ಕುರುಳಿನೂ ಕೂಡ ಬರ್ತಿದೆ. ನೋಡಿ ಗೈಸ್, ಹೆಂಗೆ ಎಳಿತಾ ಇದೆ ಅಂದರೆ ಎತ್ಕೋ ಎತ್ಕೋ ಅಂತ ಎಳಿತಾನೆ ಇದೆ. ಒಂಚೂರು ತಲೆ ಬಾಚ್ಕೊಬಿಡೋಣ ಅಂದ್ರೂ ಫ್ರೀ ಬಿಡ್ತಾ ಇಲ್ಲ. ನಮ್ಮ ಅತ್ತೆ ಸ್ನಾನಕ್ಕೆ ಹೋಗಿದ್ದಾರೆ, ಇಲ್ಲ ಅಂತಂದರೆ ಅವರೇ ನೋಡ್ಕೊತಾರೆ. ಹೆಂಗೋ ಸೈಲೆಂಟ್ ಆದ್ಲು, ಇವಾಗ ತಲೆ ಬಾಚ್ಕೊಬಿಡೋಣ. ನೋಡಿ ಗೈಸ್, ಹೊರಡ್ತಾ ಇದೀವಿ ಇವಾಗ ಜಯನಗರ ಫೋರ್ತ್ ಬ್ಲಾಕಿಗೆ ಹೋಗೋಣ ಅಂತ. ಚೆನ್ನಾಗಿರುತ್ತೆ ಅಲ್ಲಿ ಕಲೆಕ್ಷನ್ಸು. ಇನ್ನೇನು ಆಲ್ಮೋಸ್ಟ್ ಒನ್ ಇಯರ್ ಆಯ್ತಲ್ವಮ್ಮ ಹೋಗಿ? ನಾ ಪ್ರೆಗ್ನೆಂಟಲ್ಲಿ ಇದ್ದ ಟೈಮಲ್ಲಿ ಹೋಗಿರೋದು, ಇವಾಗಲೇ ಹೋಗ್ತಿರೋದು. ಅದರಿಂದ ಅಲ್ಲಿಗೆ ಹೋಗೋಣ, ಹೆಂಗಿದೆ ತುಂಬ ದಿನ ಆಯಿತು ನೋಡಿ ಜಯನಗರ ಫೋರ್ತ್ ಬ್ಲಾಕ್ನ. ಸೊ ಹೋಗಿ ನೋಡ್ಕೊ ಬರೋಣ ಅಂತ. ನೋಡ್ಕೊ ಬರೋದ್ರ ಜೊತೆಗೆ ಸ ಏನಾದರೂ ಚೆನ್ನಾಗಿದ್ರೆ ಅಲ್ಲೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಆಟೋ ಓಲಾ ಬುಕ್ ಮಾಡಿದ್ದೀನಿ, ಆಟೋ ಓಲಾ ಬುಕ್ ಮಾಡಿದ್ದೀನಿ, ಬರ್ತಾ ಇದೆ. ಇನ್ನು ತ್ರೀ ಮಿನಿಟ್ಸ್ ಇದೆ. ಇವಾಗ ಹೊರಡೋದೇನೆ ಬಂದಿದ ತಕ್ಷಣ. ಗುಂಡ ಹೊರಡೋಣ. ಬುಮ್ ಚಿಕ್ಕ ಬುಮ್ ಚಿಕ್ಕ ಬುಮ್ ಬುಮ್ ಚಿಕ್ಕ ಬುಮ್ ಚಿಕ್ಕ ಬುಮ್ ಬುಮ್ ಚಿಕ್ಕ ಬುಮ್ ಚಿಕ್ಕ ಬುಮ್.
Every night, every night, every night I wait. Paradise, paradise seems so far away. Still I try, try to buy, try to buy myself some time to get me to that place. All I want, all I want, all I want is you. Staying up, staying up till we want to. Tell you what, tell you what, tell you what I bet. I bet that we could see it new. I wanna lay with you, nothing to do. Let's throw all our worries away. I know that it takes two, get the good news. Tell me, baby, what do you say? 'Cause we were just friends, and now it's something far over. And I bet that we could find a way closer. Never wanted to put all of this in your head, but I can't stand that we're only friends. But I can't stand that we're only friends. But I can't stand that we're only friends.
ಮಾ ಬಾ. ನೋಡಿ ಗೈಸ್, ನಮ್ಮ ಪಾಪನ ಬಿಟ್ಬಿಟ್ಟು ಹೋಗಿದೆ ನಮ್ಮಮ್ಮನ ನೆರಳಲ್ಲಿ ನಿಂತ್ಕೊಂಡ್ಬಿಟ್ಟು. ಮಿಸ್ ಮಾಡ್ಕೊಂತಿದ್ದಾಳೆ ನನ್ನ ಮಗಳು ನನ್ನ. ಬಾ ಹೋಗೋಣ, ಆಯ್ತು ಬಾ ಹೋಗೋಣ. ಗೈಸ್, ಇವಾಗ ಮುಗಿಸ್ಕೊಂಡು ಹೋಗ್ತಾ ಇದೀವಿ. Time almost three o'clock ಅನ್ಸುತ್ತೆ. ಇವಾಗ ಹೋಗ್ತಾ ಇದೀವಿ. ಮಲ್ಕೊಂಡ್ಬಿಡ್ತಾ ಇದೆ ನನ್ನ ಮಗಳು. ಪಾಪ ತುಂಬ ಸುಸ್ತಾಗೋಯ್ತು. ಪಾಪ ಎತ್ಕೊಂಡು ಶಾಪಿಂಗ್ ಮಾಡ್ತೀವಿ ಅನ್ನೋದೆಲ್ಲ ಆಗಲ್ಲ. ತುಂಬಾನೇ ಚೆನ್ನಾಗಿದೆ ಡ್ರೆಸ್ಗಳು. ಯಾವ್ದು ತಗೋಬೇಕು ಯಾವ್ದು ತಗೋಬೇಕು ಅನ್ನೋದೇ ಗೊತ್ತಾಗಲ್ಲ. ಹಂಗೆ ಪ್ರೈಸು ಕೂಡ ಜಾಸ್ತಿ ಇದೆ. ಬಾರ್ಗಿಂಗ್ ಮಾಡಿ ತಗೋಬೇಕು. ತಗೊಳ್ಳೋರು ಫೋರ್ತ್ ಬ್ಲಾಕ್ನಲ್ಲಿ ರೀಸನಬಲ್ ಪ್ರೈಸೇ ಇರುತ್ತೆ, ಬಟ್ ಸ್ವಲ್ಪ ಜಾಸ್ತಿ ಅಂತ ಅನಿಸುತ್ತೆ. ಇವಾಗ ಹೋಗ್ತಾ ಇದೀವಿ. ಸ್ವಲ್ಪ ಚಾಟ್ಸ್ ಎಲ್ಲ ತಿನ್ಕೊಂಡು ಹೋಗ್ತಾ ಇದೀವಿ. ಹೊಟ್ಟೆ ತುಂಬಾನೇ ಹಸ್ವಾಗ್ತಿತ್ತು. ಪಾಪಗೆ ಮಾತ್ರ ತಿನ್ನಿಸ್ಕೊಂಡ್ ಬಂದಿದ್ದು, ನಾವು ತಿಂದಿರ್ಲಿಲ್ಲ, ಹಂಗೆ ಬಂದ್ಬಿಟ್ಟಿದ್ದು. ಈಗ ಹೋಗ್ತಾ ಇದೀವಿ ಮನೆಗೆ. ಆಟೋ ಬುಕ್ ಮಾಡಿದೀನಿ, ಬರ್ತಾ ಇದೆ. ಇವಾಗ ಹೊರಡೋದೇನೆ. ನೋಡಿ ಗೈಸ್, ಫೋರ್ತ್ ಬ್ಲಾಕಿಂದ ಬಂದ್ವಿ. ನಾನು ನಾಲ್ಕು ಸೆಟ್ ತಗೊಂಡೆ. ಇದು ನನ್ಗೆ ಇಷ್ಟ ಆಯಿತು. ನನಗಿಂತ ನಮ್ಮ ಅತ್ತೆ ಇಷ್ಟಪಟ್ಟರು ಅಂತ ತಗೊಂಡಿರೋದು ಇದನ್ನ. ಯಾಕೆಂತಂದರೆ ಪಾಪು ಇರೋದ್ರಿಂದ ನಾನು ವಿತ್ ಕಾಲರ್ ಅಷ್ಟು ತಗೊತಾ ಇರಲಿಲ್ಲ, ಈ ಥರ ಈ ಥರ ಕಾಲರ್ ತೊಗೊತಿದ್ದೆ. ನಮ್ಮ ಅತ್ತೆ ಇದನ್ನು ತಗೋ ಅಂತ ಹೇಳಿದ್ರು, ಅದರಿಂದ ಇದನ್ನು ತಗೊಂಡೆ. ಇದು ಎಷ್ಟು ಮಾ ಏಯ್ಟ್ ಹಂಡ್ರೆಡ್ ತಾನೇ? ಇದಕ್ಕೆ ನಾವು ಪೇ ಮಾಡಿದ್ದು ಬಂದು ಏಯ್ಟ್ ಹಂಡ್ರೆಡ್ ರುಪೀಸು. ಇದು ಟಾಪು, ಈ ಟಾಪ್ಗೆ ಇದು ಪ್ಯಾಂಟು, ಮತ್ತು ಇದು ಬಂದು ದುಪ್ಪಟ. ದುಪ್ಪಟನೂ ಅಷ್ಟೇ ಸ್ಮೂತಾಗಿ ತುಂಬಾ ಚೆನ್ನಾಗಿದೆ. ದುಪ್ಪಟ ಫುಲ್ಲು ಮಿರರ್ ವರ್ಕ್ ಇದೆ, ಈ ಥರ ಚಿಕ್ಕ ಚಿಕ್ಕದಾಗಿ ತುಂಬಾ ಚೆನ್ನಾಗಿದೆ. ಇದಕ್ಕೆ ನಾನು ಪೇ ಮಾಡಿದ್ದು ಬಂದು ಏಯ್ಟ್ ಹಂಡ್ರೆಡ್ ರುಪೀಸು. ನನ್ನ ಹಸ್ಬೆಂಡು ಫೈವ್ ತೌಸಂಡ್ ರುಪೀಸ್ ಕೊಟ್ಟಿದ್ರು. ಎಲ್ಲನೂ ಫುಲ್ ಖಾಲಿ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಇದೊಂದು ಸೆಟ್ಟು, ಇದು ಏಯ್ಟ್ ಹಂಡ್ರೆಡ್ ರುಪೀಸು. ಹಾಗೆ ಇದು ಈ ಡ್ರೆಸ್ ಬಂದು ನಾನು ತುಂಬಾ ಇಷ್ಟಪಟ್ಟು ತೊಗೊಂಡೆ. ಯಾಕೆಂತಂದರೆ ನಂಗೆ ತುಂಬ ಜಾತ್ರೆ ಥರ ವರ್ಕೆಲ್ಲ ಇಷ್ಟ ಆಗಲ್ಲ, ಈ ಥರ ಸಿಂಪಲ್ ಆಗಿದ್ರೆ ತುಂಬ ಇಷ್ಟಪಡ್ತೀನಿ. ನೋಡಿ ಇದು ಡೀಟೈಲಿಂಗ್ ಎಷ್ಟು ಚೆನ್ನಾಗಿದೆ. ಇದೆಲ್ಲ ಒಂಥರ ನಕ್ಕಿ ಟೈಪ್ ಅನ್ಸುತ್ತೆ. ಜಸ್ಟ್ ಇಲ್ಲಷ್ಟೇ ಇದೆ ಡಿಸೈನು, ಅದು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಪ್ಲೈನೇ ಇದೆ. ಅದಕ್ಕೆ ಈ ಟಾಪಿಗೆ ಇದು ಪ್ಯಾಂಟು, ಇದು ಕೂಡ ಜಸ್ಟ್ ಪ್ಲೈನಲ್ಲಿದೆ, ಇಲ್ಲಿ ಎಲ್ಲ ಸ್ಟ್ರಿಕ್ ಇದೆ. ಹಾಗೆ ಇದು ದುಪ್ಪಟ, ದುಪ್ಪಟನೂ ಸ್ವಲ್ಪ ವರ್ಕ್ ಇದೆ, ತುಂಬಾನೇ ಚೆನ್ನಾಗಿದೆ ನೋಡಿ, ಈ ತರ ವರ್ಕ್ ಇದೆ. ಇದಕ್ಕೆ ನಾವು ಪೇ ಮಾಡಿದ್ ಬಂದು seven fifty rupees. Three piece ಸೆಟ್ಟಿಗೆ seven fifty ಆಯಿತು. ನನ್ ನಾನಿದನ್ನ ತುಂಬಾನೇ ಇಷ್ಟಪಟ್ಟು ತೊಗೊಂಡೆ, ತುಂಬಾನೇ ಸಾಫ್ಟ್ ಕೂಡ ಇದೆ ಬಟ್ಟೆ ಇದು. ಇದೊಂದು ತೊಗೊಂಡೆ, ಅಲ್ಲಿಗೆ ಎರಡಾಯಿತು. ಈ ಡ್ರೆಸ್ ಬಂದು ನಾನು ತುಂಬಾನೇ ಇಷ್ಟಪಟ್ಟು ತೊಗೊಂಡೆ, ನಂಗೆ ಕಲರ್ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು. ನೋಡಿ ಇದು ಬಂದು ಟಾಪು, ಇದು ಎಂಟೈರ್ ಟಾಪ್ ಎಲ್ಲ ಈ ಡಿಸೈನ್ ಇದೆ, ಈ ಥರ ಡೀಟೈಲಿಂಗು.
ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್ನು, ನನಗೂ ತುಂಬ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ಇದನ್ನು ಚೂಸ್ ಮಾಡಿದೆ. ಇದ್ರ ಜೊತೆಗೆ ಇದು ನಾರ್ಮಲ್ ಪ್ಯಾಂಟು, ಇದು ಜಸ್ಟ್ ಪ್ಲೈನ್ ಇದೆ. ಹಾಗೆ ಗ್ರ್ಯಾಂಡ್ ವರ್ಕ್ ಇರುವಂಥ ದುಪ್ಪಟ, ಲೈಕ್ ಕಲಂಕಾರಿ ಡಿಸೈನ್ದು ದುಪ್ಪಟ ಫುಲ್ ಎಂಟೈರ್ ಇದು ಕಲಂಕಾರಿ ಡಿಸೈನ್ ಇದೆ ಎಂಟೈರ್ ದುಪ್ಪಟ. ಈ ಥರ ಕುಚ್ ಕೂಡ ಇದೆ ಇದಕ್ಕೆ. ಇದಕ್ಕೆ ನಾನು ಪೇ ಮಾಡಿದ್ದು ಬಂದು ಏಯ್ಟ್ ಹಂಡ್ರೆಡ್ ರುಪೀಸು. ತುಂಬಾ ಬಾರ್ಗಿಂಗ್ ಮಾಡಿದೆ, ಬಟ್ ಅವ್ರು ಕೊಡಲಿಲ್ಲ. ಸೊ ಏಯ್ಟ್ ಹಂಡ್ರೆಡ್ಗೆ ಫೈನಲ್ ಮಾಡ್ಕೊಂಡು ತೊಗೊಂಡೆ. ನೆಕ್ಸ್ಟ್ ಡ್ರೆಸ್ ಬಂದು ಇದು, ನನ್ಗೆ ಇದೂ ಒಂಥರ ತುಂಬಾ ಇಷ್ಟ ಆಯಿತು. ಶೈನಿಂಗ್ ಥರ ಇದೆ ಎಂಟೈರ್ ಡ್ರೆಸ್ಸು, ಬಟ್ ಇವಾಗ ತುಂಬಾ ಟ್ರೆಂಡಿಂಗ್ ಇದೆ ಈ ಥರ ಡಿಸೈನು. ಸೊ ಅದರಿಂದ ನಾನು ಇದನ್ನು ಚೂಸ್ ಮಾಡಿದೆ. ನೋಡಿ, ಫುಲ್ ನೆಕ್ ಹತ್ರ ಎಲ್ಲ ಈ ಥರ ವರ್ಕ್ ಇದೆ, ಬಾರ್ಡರಲ್ಲೂ ಸ್ವಲ್ಪ ವರ್ಕ್ ಇದೆ. ಇದು ನೋಡಿ, ಈ ಥರ ಬಾರ್ಡರಲ್ಲಿ ಫ್ಲವರ್ ಫ್ಲವರ್ದು ವರ್ಕ್ ಇದೆ. ಪ್ಯಾಂಟ್ ಬಂದು ಪ್ಲೈನ್ ಇದೆ ಈ ಥರ, ಅದಕ್ಕೆ ಫುಲ್ ಎಂಟೈರ್ ದುಪ್ಪಟ ಬಂದು ಈ ಥರ ವರ್ಕ್ ಇದೆ. ತುಂಬಾನೇ ಚೆನ್ನಾಗಿದೆ. ಇದಕ್ಕೆ ನಾನು ಪೇ ಮಾಡಿದ್ದು ಬಂದು ಸೆವೆನ್ ಫಿಫ್ಟಿ ರುಪೀಸು. ಇಷ್ಟು ಫೋರ್ ಸೆಟ್ಸ್ಗೆ ನಾನು three thousand hundred rupees pay ಮಾಡಿದೆ. ನನ್ನ ಹಸ್ಬೆಂಡ್ ಕೊಟ್ಟಿದ್ದು ಫೈವ್ ತೌಸಂಡ್ ರುಪೀಸು. ಈ ತ್ರೀ ಪ್ಯಾಂಟ್ಸ್ ಬಂದು ನಾನು ಡೈಲಿ ವೇರ್ಗೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ಥರ ತ್ರೀ ಪ್ಯಾಂಟ್ಸ್ ತೊಗೊಂಡೆ. ಜಸ್ಟ್ ಪ್ಲೈನ್ದು ನಾನು ಇಷ್ಟಪಡ್ತೀನಿ ಮೊದಲೇ ಹೇಳ್ದಂಗೆ, ಅದು ಅದಕ್ಕೆ ಈ ಥರ ಪ್ಲೈನ್ದು ಚೂಸ್ ಮಾಡಿದೆ. ಇದು ಬಂದು ತ್ರೀ ಪೀಸಿಗೆ ಫೈವ್ ಹಂಡ್ರೆಡ್ ರುಪೀಸು. ನೋಡಿ ಈ ಥರ ಇದೆ. ಕ್ವಾಲಿಟಿನೂ ಅಷ್ಟೇ ತುಂಬಾ ಸಾಫ್ಟ್ ಇತ್ತು, ಅದಕ್ಕೇ ತೊಗೊಂಡೆ ನಾನು. ಫೈವ್ ಹಂಡ್ರೆಡ್ ರುಪೀಸ್ ಇದು. Three thousand six hundred rupees ಆಯಿತು. ನಮ್ಮ ಅತ್ತೆ ಎರಡು ನೈಟಿ ತೊಗೊಂಡ್ರು. ಇದು ಬಂದು ಕಾಟನ್ನು, ಪ್ಯೂರ್ ಕಾಟನ್ ಅಂತ ತಗೊಂಡ್ರು. ಚೆನ್ನಾಗಿದೆ ಇದೂ. ಇದು ಸ್ವಲ್ಪ ಮಿಕ್ಸ್ ಇದೆ, ಬಟ್ ಅವರು ಡೈಲಿ ವೇರ್ ಮಾಡ್ತಾರೆ ಈ ಥರದ್ದು, ಅದಕ್ಕೆ ಈ ಥರದ್ದು ತಗೊಂಡ್ರು. ಇದು ಬಂದು five hundred, total four thousand hundred ಆಯಿತು. ಹಾಗೆ ನೋಡಿ ಗೈಸ್, ಈ ಬ್ಯಾಗ್ ಕೂಡ ತಗೊಂಡ್ವಿ. ಇದಕ್ಕೆ ನಾವು ಪೇ ಮಾಡಿದ್ದು ಬಂದು ಟೂ ಫಿಫ್ಟಿ ರುಪೀಸು. ತುಂಬಾ ಚೆನ್ನಾಗಿದೆ. ಇದ್ಯಾವುದೋ ನ್ಯೂ ಕಲೆಕ್ಷನ್ ಅಂತ ಅನ್ನಿಸ್ತು, ಅದರಿಂದ ತಗೊಂಡ್ವಿ. ಹಾಗೆ ಇದ್ರ ಜೊತೆ ನಮ್ಮ ಅತ್ತೆ ಒಂದು ಸೈಡಿಗೆ ನೇತಾಕೊಳ್ಳಿಕ್ಕೆ ಅಂತ ಅಂದ್ಬಿಟ್ಟು ಈ ಥರದ್ದು ಒಂದು ಬ್ಯಾಗ್ ಟೈಪ್ ತಗೊಂಡ್ರು. ಇದಕ್ಕೆ ಸ್ವಲ್ಪ ಜಾಸ್ತಿ ರೇಟ್ ಅಂತ ಅನ್ನಿಸ್ತು, ತ್ರೀ ಹಂಡ್ರೆಡ್ ರುಪೀಸು. ಇದೇನೆ ಟೂ ಫಿಫ್ಟಿ. ಇದು ನೋಡಿ ಇಷ್ಟು ಚಿಕ್ಕದು ತ್ರೀ ಹಂಡ್ರೆಡು, ಬಟ್ ಏನು ಮಾಡೋಕ್ಕಾಗಲ್ಲ, ಇಷ್ಟ ಆದಾಗ ತಗೋಬೇಕಾಗುತ್ತೆ. ಇದು ನೋಡಿ ತ್ರೀ ಹಂಡ್ರೆಡು, ಬಟ್ ಚೆನ್ನಾಗಿದೆ, ವರ್ತಿದೆ, ಒಂಥರ ಫ್ಯಾನ್ಸಿ ಆಗಿತ್ತು, ಅದಕ್ಕೆ ತಗೊಂಡ್ವಿ. ಹಾಗೆ ನೋಡಿ ಈ ಥರ ಕ್ಲಿಪ್ ಕೂಡ ತಗೊಂಡೆ. ಈ ಥರ ಫ್ಲವರ್ದು ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಇದನ್ನ ತರ್ಟಿ ರುಪೀಸ್ ಪೇ ಮಾಡಿದೆ. ಇದಕ್ಕೆ ತರ್ಟಿ ರುಪೀಸ್ ಪೇ ಮಾಡಿದೆ. ಇದು ಕ್ಯೂಟಾಗಿತ್ತು ಚಿಕ್ಕದಾಗಿ, ಇದಕ್ಕೆ ಟೆನ್ ರುಪೀಸ್ ಪೇ ಮಾಡಿದೆ. ಇದು ಬಂದು ಟ್ವೆಂಟಿ ರುಪೀಸು, ಚೆನ್ನಾಗಿದೆ ಅಂತ ಅನ್ನಿಸ್ತು, ಅದರಿಂದ ಟೋಟಲ್ ನೈಂಟಿ ರುಪೀಸ್ ಆಯಿತು.
ಹ್ಞೂ. ಏ, ಅಲ್ಲೊಂದು ಐತಲ್ಲ, ಟೆನ್ ರುಪೀಸ್ ಹಂಡ್ರೆಡ್ ರುಪೀಸ್ ಆಯಿತು.
ಇಲ್ಲೊಂದು ಇಲ್ಲೊಂದು ನಮ್ಮ ಅತ್ತೆ ಸಿಂಪಲ್ದು ಪ್ಲೈನ್ ಥರದ್ದು ತಗೊಂಡ್ರು, ಅದು ಟೆನ್ನು, ಟೋಟಲ್ ಹಂಡ್ರೆಡ್ ರುಪೀಸ್ ಆಯಿತು.
ಹ್ಞೂ.
Total four thousand two hundred ಆಯಿತು. ಇನ್ನು ರಿಮೈನಿಂಗ್ ಕ್ಯಾಶ್ ಉಳ್ಕೊಂತು ಏಯ್ಟ್ ಹಂಡ್ರೆಡ್ ರುಪೀಸು. ಫೈವ್ ತೌಸಂಡಲ್ಲಿ four thousand two hundred rupees ಖರ್ಚಾಯಿತು. ಇನ್ನು ಏಯ್ಟ್ ಹಂಡ್ರೆಡ್ ರುಪೀಸ್ ಹಂಗೆ ಉಳಿಸ್ಕೊಂಡು ಬಂದಿದ್ದೀವಿ. ಅಲ್ಲೇ ಸ್ವಲ್ಪ ಚಾಟ್ಸು ಅದು ಇದು ಎಲ್ಲ ತಿನ್ಕೊಂಡು ಓಡಾಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು. ತುಂಬ ದಿನದ ನಂತರ ಹೊರ್ಗಡೆ ಹೋಗಿದ್ದು. ಫೋರ್ತ್ ಬ್ಲಾಕಿಗೆ ಹೋಗೇ ಇರಲಿಲ್ಲ ನಾವು. ಅದರಲ್ಲೂ ನಮ್ಮ ಬೇಬಿ ಕರ್ಕೊಂಡು ಹೋಗಿದ್ದು ಸ್ವಲ್ಪ ಕಿರಿಕಿರಿ ಅನ್ನಿಸ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಮಗು ಇದ್ದರೆ ಅಡ್ಜಸ್ಟ್ ಮಾಡ್ಕೊಂಡು ಶಾಪಿಂಗ್ ಮಾಡಬೇಕು.
ಗುಂಡ, ಬಾಯ್ ಹೇಳು ನನ್ನ ವ್ಲಾಗ್ಗೆ. ಸೊ ನಿಮಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಕಂಟೆಂಟ್ ಒಂದಿಗೆ ಸಿಗೋಣ. Thank you for watching, bye.